ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು B.Comನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಮುಖ್ಯವಾದಂತಹ ಪದ್ಯ, ಪಾಠ, ನಾಟಕ ಹಾಗೆ ಗ್ರಾಮರ್ಗಳಲ್ಲಿರುವಂತಹ ಪಾಠಗಳನ್ನು ಒಂದೊಂದೇ ಮಾಡ್ತಾ ಹೋಗುವ. ಇವತ್ತು ನಾವು ಪದ್ಯದ ಭಾಗವನ್ನು ತಗೊಳ್ಳುವ. ಒಂದು ತುಂಬಾ ಮುಖ್ಯವಾಗಿರುವಂತಹ ಪದ್ಯವನ್ನು ತಗೊಳ್ತಾ ಇದ್ದೇನೆ. ಇವತ್ತು ನಾನು ಅದರ ಸಮ್ಮರಿಯನ್ನು ಆರಂಭದಲ್ಲಿ ಕನ್ನಡದಲ್ಲಿ ಅದರ ಸಂಪೂರ್ಣ ಸಮ್ಮರಿಯನ್ನು ತಿಳಿಸಿ, ಇಂಗ್ಲೀಷ್ನಲ್ಲಿ ಇರುವಂತಹ ಸಮ್ಮರಿಯನ್ನು ಕೂಡ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಆ ಸಮ್ಮರಿಯನ್ನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಪದೇ ಪದೇ ಮೊಬೈಲ್ ನೋಡುವಂಥದ್ದು, ಅದರಲ್ಲಿ ನಾವು ಆ ಪೋಯೆಟ್ನ ಸಮ್ಮರಿಯನ್ನು ಓದುವಂಥದ್ದು ಕಷ್ಟ ಆಗ್ತದೆ. ನೀವೇನು ಮಾಡಬೇಕು ಅಂದರೆ, ನಾನು ಪೋಸ್ಟ್ ಮಾಡಿರುವಂತಹ ಆ ಒಂದು ಸಮ್ಮರಿಯನ್ನು ಬರ್ಕೊಳ್ಳಿ. ಒಂದು ಪಾಯಿಂಟ್ ಬುಕ್ಸ್ ಅಂತ ಮಾಡಿದರೆ ಅದರಲ್ಲಿ ಬರ್ಕೊಳ್ಳಿ, ಇಲ್ಲ ಅಂತ ಆದರೆ ಒಂದು ಪೇಪರಲ್ಲಿ ಬರ್ಕೊಂಡು ಅದನ್ನು ಓದ್ಕೊಳ್ಳಿ. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತದೆ ಅಂತಂದವರು ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭ ಮಾಡಬೇಕು ಸ್ನೇಹಿತರೆ. ನಿಮಗೆ ನೀವು ಇಂಗ್ಲೀಷ್ ತುಂಬಾ ಸುಲಭ ಅಂತಂದವರು ನಿಮಗೆ ಬೇಕಾದ ಸಮ್ಮರಿಯನ್ನು ನೋಡಿಕೊಂಡು ಅಥವಾ ಬೇರೆ ಕಡೆಯಲ್ಲಿ ನೋಡಿಕೊಂಡು ಓದ್ಕೊಳ್ಬೋದು. ನಾನು ಇಲ್ಲಿ ಕೊಡುವಂತಹ summary, ನಾನು ಕಲ್ತಿರುವಂತಹ summary, ನಾನು ತಯಾರಿ ಮಾಡಿರುವಂಥದ್ದು, ನಾನು ಅದನ್ನು ಹುಡುಕಿ ಬರೆದಿರುವಂತಹ ಸಮ್ಮರಿಯಾಗಿದೆ. ನಿಮಗೆ ಇದು ಇಷ್ಟ ಆಗಲಿಲ್ಲ ಅಂತಾದರೆ ನೀವು ಬೇರೆ ಯಾವುದಾದ್ರೂ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿಕೊಂಡು ಬರ್ಕೊಳ್ಬೋದು. ನಾನು ಯಾವ ರೀತಿ ಕಲ್ತಿದ್ದೇನೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆರಂಭದಿಂದ ನಾವು ಓದ್ತಾ ಇರುವಂಥದ್ದು, ಇದರಲ್ಲಿ ಮುಖ್ಯವಾಗಿರುವಂಥದ್ದು ಕಂಪಲ್ಸರಿಯಾಗಿ ನೀವು ಓದಬೇಕಾಗಿರುವಂಥದ್ದು ಪದ್ಯ daffodils ಪದ್ಯ, ವಿಲಿಯಂ ವರ್ಡ್ಸ್ವರ್ತ್ ಬರೆದಿರುವಂತಹ daffodils ಪದ್ಯ. ಇಂಗ್ಲೀಷ್ ಕಷ್ಟ ಅಂತ ಆಗುವವರು ಮೊದಲಿಗೆ ಏನು ಮಾಡಬೇಕು ಅಂದರೆ ಈ daffodils ಸ್ಪೆಲ್ಲಿಂಗನ್ನು ಸರಿಯಾಗಿ ಕಲೀರಿ. ಹಾಗೆಯೇ ಆ ಪದ್ಯವನ್ನು ಬರೆದ ಕವಿಯ ಹೆಸರು ವಿಲಿಯಂ ವರ್ಡ್ಸ್ವರ್ತಿನ ಹೆಸರು ಸ್ಪೆಲ್ಲಿಂಗನ್ನು ಕೂಡ ಸರಿಯಾಗಿ ಕಲಿಬೇಕು ಸ್ನೇಹಿತರೆ. The Daffodils written by William Wordsworth. William Wordsworth ಹೆಸರನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಾನೇಕೆ ಈ ಪದ್ಯವನ್ನು ಆರಿಸಿಕೊಂಡಿದ್ದೇನೆ ಅಂದರೆ, ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೋದು. ಅದರಲ್ಲಿ daffodils ಪದ್ಯ 100ಕ್ಕೆ 100% ಕೇಳುವಂತಹ ಪ್ರಶ್ನೆ ಬಂದೇ ಬರ್ತದೆ. ಪ್ರತಿ ವರ್ಷವೂ ಕೂಡ daffodils ಪ್ರಶ್ನೆ ಇಲ್ಲದಂತಹ ಪ್ರಶ್ನೆ ಪತ್ರಿಕೆ ಇಲ್ಲ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡ್ಕೊಳ್ಳಿ. ಅದರಲ್ಲಿ ನಾನು ಕಂಡಂಥದ್ದು, ನಾನು ಕಲ್ತಿರುವಂಥದ್ದು daffodils ಪದ್ಯ. ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಡಫೋಡಿಲ್ಸ್ನ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೋತ್ತರಗಳನ್ನು ಕೇಳಿದಾಗ, daffodils ಪ್ರಶ್ನೆಯನ್ನು ಕೇಳಿದಾಗ, ಏನೇ ಪ್ರಶ್ನೆ ಕೇಳಿ ಆ daffodils ಅಂತ ಹೆಸರು ಬಂದಾಗ, ವಿಲಿಯಂ ವರ್ಡ್ಸ್ವರ್ತ್ ಅವರ daffodils ಪದ್ಯದ ಯಾವುದೇ ಒಂದು ಹೆಸರು ಬಂದ ತಕ್ಷಣ ಸಂಪೂರ್ಣ ಡಫೋಡಿಲ್ಸ್ನ ಸಮ್ಮರಿಯನ್ನು ನೀವು ಬರಿಬೇಕು.
Daffodils ಸಮ್ಮರಿಯನ್ನು ಸಂಪೂರ್ಣವಾಗಿ ಬರೆದ್ರೆ ಆಯಿತು, ನಿಮಗೆ ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ಇನ್ನು daffodils ಪದ್ಯದಿಂದ ಸಂದರ್ಭ ಸಹಿತ ಪ್ರಶ್ನೆಯನ್ನು ಕೇಳ್ತಾರೆ. ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ನೀವು ಅದರಲ್ಲಿ ಆ ಪ್ರಶ್ನೆ ಇದ್ದೇ ಇರ್ತದೆ. ಅದರಿಂದ ಅಲ್ಲಿ ಕೂಡ ನೀವೇನು ಮಾಡಬೇಕು ಅಂದರೆ, daffodils, ಅಲ್ಲಿ daffodils ಹೂವಿನ ಬಗ್ಗೆ ಇದೆ, ಕವಿಯ ವಿಲಿಯಂ ವರ್ಡ್ಸ್ವರ್ತ್ ಅವರ ನೋವಿನ ದುಃಖದ ಕತೆ ಇದೆ ಅಂತ ನಿಮಗೆ ಅಲ್ಲಿ ಗೊತ್ತಾದಾಗ ಅದು ಡಫೋಡಿಲ್ಸಿಂದ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಆವಾಗ ನೀವೇನು ಬರಿಬೇಕು ಅಂತ ಹೇಳಿದರೆ, ಆ ಒಂದು ಅವರು ಕೊಟ್ಟಿರುವಂತಹ ಲೈನ್ ಇದೆಯಲ್ಲ, ಅದನ್ನು ಬರ್ಕೊಳ್ಳಿ. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರ್ಕೊಂಡು, this line, ಈ ಒಂದು ಸಾಲುಗಳು daffodils ಎನ್ನುವ ಪದ್ಯದಿಂದ ಆರಿಸಲಾಗಿದೆ. This line selected by the daffodils poetry, daffodils poetry written by William Wordsworth ಅಂತ ಆ ಮೂರು ಸಾಲುಗಳನ್ನು ಆ ರೀತಿ ಬರಿಬೇಕು. ನೀಟಾಗಿ ಬರೀರಿ. This line ಯಾವುದರಿಂದ ಸೆಲೆಕ್ಟ್ ಮಾಡಲಾಗಿದೆ? Daffodils ಎನ್ನುವ ಪದ್ಯದಿಂದ ಸೆಲೆಕ್ಟ್ ಮಾಡಲಾಗಿರುವಂಥದ್ದು, selected by poetry the daffodils. ಆಮೇಲೆ daffodils poetry written by William Wordsworth ಅಂತ ಬರೀರಿ. ಎಲ್ಲ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗೂ ಕೂಡ ನೀವು ಈ ರೀತಿಯಾಗಿ ಆರಂಭಿಸಬೇಕು. ಆ ಸಾಲುಗಳನ್ನು ಬರ್ಕೊಳ್ಬೇಕು, ಆ ಸಾಲುಗಳು ಯಾವ ಪದ್ಯದಿಂದ ಬಂದಿದೆ ಅಂತ ಬರ್ಕೊಳ್ಬೇಕು ಅಥವಾ ಯಾವ ಪಾಠದಿಂದ ಬಂದಿದೆ ಅಂತ ಬರ್ಕೊಳ್ಬೇಕು. ಅದಾದ ನಂತರ ಆ ಪದ್ಯವನ್ನು ಬರೆದ ಕವಿಯ ಹೆಸರನ್ನು ಬರಿಬೇಕು. ಅದಾದ ನಂತರ ಒಂದು ಲೈನ್ ಬಿಟ್ಟು ನಂತರ ಸಮ್ಮರಿಯನ್ನು ಆರಂಭಿಸುವಂಥದ್ದು. ಸುಲಭವಾಗಿರುವಂತಹ ಈಸಿಯಲ್ಲಿರುವಂತಹ ಸಮ್ಮರಿಯನ್ನು ನಾನು ನಿಮಗೆ ಕೊಡ್ತೇನೆ. ಆದರೆ ಇವತ್ತು ನೀವು daffodil ಸಮ್ಮರಿಯನ್ನು ಸರಿಯಾಗಿ ಕಲಿತುಕೊಳ್ಬೇಕು. ಒಂದರ ನಂತರ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಹೋಗುವಂಥದ್ದು. ನಾನು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿರುವಂತಹ ಕಥೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಸರಿಯಾಗಿ ಅರ್ಥ ಮಾಡಿಕೊಂಡಾಗ ನಮಗೆ ಇಂಗ್ಲೀಷ್ನಲ್ಲಿ ಕಲೀಲಿಕ್ಕೆ ಏನೂ ಕಷ್ಟ ಇಲ್ಲ. ತುಂಬ ಜನ ಕಮೆಂಟ್ ಮಾಡಿದರೆ ಇಂಗ್ಲೀಷ್ ಕಷ್ಟ ಆಗ್ತಾ ಇದೆ, ಓದಲಿಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ. ಹೌದು, ಈ ಟೆಕ್ಸ್ಟ್ ಬುಕ್ಕನ್ನು ನೋಡಿದಾಗ ನಮಗೆ ಯಾವುದು ಓದಬೇಕು, ಯಾವುದು ಬಿಡಬೇಕು, ಅದರಲ್ಲಿ ಏನಿದೆ ಅಂತ ಏನು ಕೂಡ ಅರ್ಥ ಆಗೋದಿಲ್ಲ. ಇದಕ್ಕೆ ನಾವೇ ತಯಾರಿಯನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಆರಂಭದಲ್ಲಿ ನಾನು ಈ ಪುಸ್ತಕವನ್ನು ನೋಡಿದಾಗ ಇದನ್ನು ಓದಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಇದನ್ನು ನೋಡಿದರೆ ಏನು ಕೂಡ ಅರ್ಥ ಕೂಡ ಆಗೋದಿಲ್ಲ. ಅದಕ್ಕೆ ನಾನು ಮಾಡಿರುವಂಥದ್ದು, ಅದಕ್ಕೆ ಎಲ್ಲದಕ್ಕೂ ಕೂಡ ನಾನು ಮುಖ್ಯವಾದಂತಹ ಪ್ರಶ್ನೆ ಅಂತ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡಿರುವಂತಹ ಪ್ರಶ್ನೆಗಳಿಗೆ ಸಮ್ಮರಿಯನ್ನು ಬರ್ಕೊಂಡೆ. ಎಲ್ಲಿಂದ ಬರ್ಕೊಂಡೆ? ಗೂಗಲಲ್ಲಿ ನೋಡಿಕೊಂಡು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ಸುಲಭವಿರುವಂತಹ ಸಮ್ಮರಿಯನ್ನು ಕೊಡಿ ಅಂತ ಹಾಕಿದಾಗ ಅದರಲ್ಲಿ ಬರ್ತದಲ್ವ, ಆ ಸಮ್ಮರಿಯನ್ನು ಆರಿಸಿಕೊಂಡು ಬರ್ಕೊಂಡು ಅದನ್ನು ಓದಿರುವಂಥದ್ದು. ಈಗ ಬನ್ನಿ daffodils ಪದ್ಯವನ್ನು ತಿಳ್ಕೊಳ್ಳುವ. ಅದು ಪುಟ ಸಂಖ್ಯೆ 26ರಲ್ಲಿ daffodils ಪದ್ಯ ಇದೆ ನೋಡಿ. 26ಗೆ ತೆಗೀರಿ. ಇಲ್ಲಿ daffodils ಇದೆ. Daffodils ಪದ್ಯ ಸ್ವಲ್ಪ ಸಾಲುಗಳನ್ನಷ್ಟೇ ಹೇಳ್ತೇನೆ. ಇದು ನಮಗೆ ಏನು ಅಷ್ಟೇನು ಅಗತ್ಯ ಇಲ್ಲ. ನಮಗೆ ಗೊತ್ತಿರಬೇಕಾಗಿರುವಂಥದ್ದು summary, ಆಮೇಲೆ ಅದರ ಕತೆ ನಮಗೆ ಗೊತ್ತಿರಬೇಕಾಗಿರುವಂಥದ್ದು. I wandered lonely as a cloud that floats on high o'er valley and hills, when all at once I saw a crowd, a host of golden daffodils, beside the lake, beneath the trees, fluttering and dancing in the breeze, continuous as the stars that shine and twinkle on the Milky Way. They stretched in never ending line along the margin of a bay. ಇಷ್ಟು ಇದರಲ್ಲಿರುವಂತಹ ಇನ್ನೂ ಸಾಲುಗಳಿದೆ. ಈ daffodils ಕತೆ ಏನು ಗೊತ್ತಾ? ಈ daffodils ಎನ್ನುವಂಥದ್ದು ಹೂ, ಒಂದು ಸುಂದರವಾದ ಹೂ. ನೀವು ಆ ಹೂವಿನ ಚಿತ್ರವನ್ನು ನೋಡಬೇಕಂತಾದರೆ ನಿಮ್ಮ ಮೊಬೈಲಲ್ಲಿ daffodils flowers ಅಂತ ಹಾಕಿ ನೋಡಿ, ಎಷ್ಟು ಸುಂದರವಾಗಿದೆ ಆ ಒಂದು ಹೂವು ಅಂದರೆ. ಅದೊಂದು ಹಳದಿ ಬಣ್ಣದಲ್ಲಿ, ಕೆಂಪು ಬಣ್ಣದಲ್ಲೆಲ್ಲ ಬರುವಂಥ ಹೂವು ಅದು. ಅದು ಹೆಚ್ಚಾಗಿ ನಮ್ಮ ಫಾರಿನ್ ಕಂಟ್ರೀಸ್ಗಳಲ್ಲಿ ಕಾಣುವಂಥದ್ದು. ನಮ್ಮ ಇಂಡಿಯಾದಲ್ಲಿ ಇರುವಂಥ ಹೂಗಳು ಅಂದರೆ ತುಂಬ ಕಡಿಮೆ, ಕೆಲವೊಂದು ಜಾಗದಲ್ಲಿ ಮಾತ್ರ ಅದು ಬರುವಂಥದ್ದು. ಆದರೆ ಫಾರಿನ್ ಕಂಟ್ರೀಸ್ಗಳಲ್ಲಿ ಅದು ಇರುವಂಥದ್ದು. Daffodils ಎನ್ನುವಂಥದ್ದು ಹೂ. ಇಲ್ಲಿ ಕಾವ್ಯ, ಇಲ್ಲಿ ಕವಿತೆ, ಪೊಯೆಟ್ರಿ ಇರುವಂಥದ್ದು ಯಾವುದರ ಬಗ್ಗೆ? ಒಂದು ಹೂ, ಹೂವಿನ ಬಗ್ಗೆ ವಿಷಯ ಹೇಳ್ತಾ ಇದ್ದಾರೆ. Daffodils ಅಂದರೆ flower. ಇಲ್ಲಿ ಏನಾಗ್ತದೆ, ಈ ಕವಿತೆ ಕವಿ ಯಾಕೆ ಬರೆದಿದ್ದಾನೆ ಅಂದರೆ, ವಿಲಿಯಂ ವರ್ಡ್ಸ್ವರ್ತ್ ಕವಿ ತುಂಬ ದುಃಖದಲ್ಲಿದ್ದಾರೆ. ಕವಿ ಏನು ಮಾಡಿದ್ದಾರೆ ಅಂದರೆ, ಕವಿಗೆ ಈಗ ತುಂಬ ದುಃಖ ಇದೆ, ಅವರು ತುಂಬ ನೋವಲ್ಲಿದ್ದಾರೆ. ಯಾಕಂದರೆ ಅವರು ಅವರ ಬ್ರದರನ್ನು, ಅಂದರೆ ಅಣ್ಣನನ್ನು ಕಳ್ಕೊಂಡಿದ್ದಾರೆ. ಅಣ್ಣ ಅಥವಾ ತಮ್ಮ, ಇಲ್ಲಿ ಬ್ರದರ್ ಅಂತ ಇದೆ. ಬ್ರದರ್ ಕಳ್ಕೊಂಡಿದ್ದಾನೆ. ಯಾರು ಇಲ್ಲಿ? ಕವಿ ವಿಲಿಯಂ ವರ್ಡ್ಸ್ವರ್ತ್ ಕವಿ ತಮ್ಮ ಅಣ್ಣನನ್ನು ಕಳ್ಕೊಂಡಿರುವಂತಹ ಸಂದರ್ಭ, ತಮ್ಮ ಅಗಲುವಿಕೆಯನ್ನು, ತಮ್ಮ ಸಂಬಂಧಿಕರ, ತಮ್ಮ ಮನೆಯವರ ಅಗಲಿಕೆ ನೋವಿದ್ದಾಗ ತುಂಬ ದುಃಖದಲ್ಲಿರುವಂಥದ್ದು. ಅದೇ ರೀತಿ ಇಲ್ಲಿ ಕವಿ ಕೂಡ ವಿಲಿಯಂ ವರ್ಡ್ಸ್ವರ್ತ್ ತುಂಬ ನೋವಲ್ಲಿದ್ದಾರೆ, ತುಂಬ ದುಃಖದಲ್ಲಿದ್ದಾರೆ. ಅವರಿಗೆ ಏನು ಕೂಡ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಜೀವನದಲ್ಲಿ ಏನು ಬೇಡ ಅಂತಾಗಿದೆ, ತುಂಬ ದುಃಖದಲ್ಲಿದ್ದರು. ಅವ್ರೇನು ಮಾಡ್ತಾರೆ ಅಂದರೆ ಸುಮ್ಮನೆ ನಡ್ಕೊಂಡು ಹೋಗ್ತಾರೆ. ಎಲ್ಲಿ? ಲೇಕಿನ ಸೈಡಲ್ಲಿ, ಅಂದರೆ ನದಿಯ ಪಕ್ಕದಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ತುಂಬ ಬೇಸರ ಆಗಿದೆ, ಯಾರ ಜೊತೆಗೆ ಕೂಡಲಿಕ್ಕೆ ಮನಸ್ಸಿಲ್ಲ, ಯಾರ ಜೊತೆ ಇರಲಿಕ್ಕೆ ಮನಸ್ಸಿಲ್ಲ, ಫ್ರೆಂಡ್ಸ್ ಜೊತೆಗೆ ಮಾತನಾಡಲಿಕ್ಕೆ ಮನಸ್ಸಿಲ್ಲ, ಮನೆಯವರ ಜೊತೆ ಮಾತಾಡಲಿಕ್ಕೆ ಮನಸ್ಸಿಲ್ಲ, ಏನು ಮಾಡಲಿಕ್ಕೂ ಕೂಡ ಮನಸ್ಸಿಲ್ಲದಂಥ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ನದಿಯ ದಡದಲ್ಲಿ, ಲೇಕಿನ ಸೈಡಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಕಾಶವನ್ನು ನೋಡಿದಾಗ ಮೋಡಗಳೆಲ್ಲ ಕೂಡ ನಡೀತಾ ಹೋಗ್ತಾ ಇರ್ತದೆ. ಅವ್ರು ಹೋದಂತೆ ಆ ಮೋಡಗಳು ಕೂಡ ಹೋಗ್ತಾನೇ ಇರ್ತದೆ. ಹಾಗೆ ಹೋಗ್ತಾ ಹೋಗ್ತಾ ನೋಡ್ತಾ ಇರುವಾಗ ಅವರಿಗೆ ದೂರದಿಂದ ನೀವೊಂದು ಆ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನೀವು ಕವಿ ಅಂತ ಹಿಡ್ಕೊಳ್ಳುವ, ನೀವು ಒಂದು ಕಲ್ಪನೆಯ ಲೋಕದಲ್ಲಿ ನೀವೀಗ ನಡೀತಾ ಹೋಗ್ತಾ ಇದ್ದೀರಿ, ನದಿಯ ಸೈಡಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ. ಒಂದು ಕಡೆಯ ನೀರಿನ ಅಲ್ಲಿ ನೀರು ಸಂಪೂರ್ಣವಾಗಿ ನೀರಿದೆ, ಲೇಕಲ್ಲಿ ಕೆರೆಯಲ್ಲಿ ನೀರಿದೆ, ನದಿಯ ದಡದಲ್ಲಿ ನದಿಯಲ್ಲಿ ಫುಲ್ಲು ನೀರಿದೆ, ಅದರ ಸೈಡಲ್ಲಿ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ. ಆಗ ಕೊನೆಯ ಅಂದರೆ ತುದಿಯಲ್ಲಿ ಅಂತ ಹೇಳ್ತೇವಲ್ಲ ನಾವು, ಆ ನದಿಯ ತುದಿಯಲ್ಲೆಲ್ಲ ಏನು ಕಾಣ್ತಾ ಇದೆ? ಹೂಗಳು ಕಾಣ್ತಾ ಇದೆ. ಯಾವ ಹೂಗಳು ಕಾಣ್ತಾ ಇದೆ ಇಲ್ಲಿ ಕವಿಗೆ? daffodils ಹೂಗಳು ಕಾಣ್ತಾ ಇದೆ. ಎಷ್ಟಿದೆ? ಸಾವಿರಾರು, ತೌಸಂಡ್ ತೌಸಂಡ್, ಎಷ್ಟು ಅಂತ ಲೆಕ್ಕ ಇಲ್ಲ, ಲೆಕ್ಕವೇ ಹಾಕಲಿಕ್ಕೆ ಸಾಧ್ಯ ಇಲ್ಲದಷ್ಟು daffodils ಫ್ಲವರ್ಸ್ ಹೂಗಳು ಅರಳಿ ನಿಂತಿದೆ. ಅಷ್ಟು ಸುಂದರವಾದಂತಹ daffodils ಹೂಗಳು ನದಿಯ ದೂರದಿಂದಲೇ ಕವಿಗೆ ಕಾಣ್ತಾ ಇದೆ. ಎಲ್ಲ ಹೂಗಳು ಅರಳಿ ನಿಂತಿದೆ, ಎಷ್ಟು ಲೆಕ್ಕ ಇಲ್ಲದಷ್ಟು ಸಾವಿರಾರು ಹೂಗಳಲ್ಲಿ ಕಾಣ್ತಾ ಇದೆ. ಸುಂದರವಾಗಿ ಅದು ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆಗೆ ಹೋಗ್ತಾ ಇದೆ. ಯಾಕಂದರೆ ಗಾಳಿ ಬೀಸ್ತಾ ಇದೆ. ಆ ಗಾಳಿ ಬೀಸುವಾಗ ಈ daffodil ಫ್ಲವರ್ಸ್ ಏನು ಮಾಡ್ತದೆ? ಡ್ಯಾನ್ಸ್ ಮಾಡ್ತಾ ಇದೆ. ಡ್ಯಾನ್ಸ್ ಮಾಡ್ತಾ ಇದೆ ಅಂದರೆ ಕವಿಯ ಕಲ್ಪನೆಯಲ್ಲಿ ಅದು ಡ್ಯಾನ್ಸ್ ಮಾಡುವ ರೀತಿಯಲ್ಲಿ ಹೋಗ್ತಾ ಇದೆ. ಯಾಕಂದರೆ ಗಾಳಿ ಬರ್ತಾ ಇದೆ, ತುಂಬಾ ಗಾಳಿ ಬರ್ತದೆ. ಇದು ಆ daffodils ಹೂಗಳು, ಫ್ಲವರ್ಸ್ಗಳು ತುಂಬಾ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಅಂತ ಡ್ಯಾನ್ಸ್ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಆ ಒಂದು ನದಿಯ ನೀರು ಇದೆ ಅಲ್ಲ, ಅದು ರಿಫ್ಲೆಕ್ಟ್ ಆಗ್ತಾ ಇದೆ. ಆ ಒಂದು ಹೂ ನದಿಯಲ್ಲಿ ಕಾಣುವಂಥದ್ದು ಅಲ್ವಾ? ಆ ನದಿ ನೀರು ಗ್ಲಾಸ್ನ ರೀತಿಯಲ್ಲಿರ್ತದಲ್ಲ, ಅದು ಅಲ್ಲಿ ನಮ್ಮ ನೆರಳು ಕಾಣುವಂಥದ್ದು ಅಥವಾ ಹೂವು ಅಲ್ಲಿ ಹತ್ತಿರ ಇರುವಂಥ daffodils ಹೂಗಳು ಕಾಣುವಂಥದ್ದೆಲ್ಲ ಆಗ್ತಾ ಇದೆ. ಅದೊಂಥರ ರಿಫ್ಲೆಕ್ಷನ್ ಕೂಡ ಆಗ್ತಾ ಉಂಟು, ನೀರಿನ ರಿಫ್ಲೆಕ್ಷನ್ ಆಗ್ತಾ ಉಂಟು. ಅಷ್ಟು ಸುಂದರವಾದ ಹೂಗಳು. ಅದು ಬೆಳಗ್ಗೆ ಅರಳ್ತದೆ, ಸಂಜೆ ಹೊತ್ತಿನಲ್ಲಿ ಮುದುಡಿ ಹೋಗ್ತದೆ. ಆಗ ಕವಿಗೆ ರಿಯಲೈಸ್ ಆಗ್ತದೆ. ಈಗ ಕವಿಗೆ ಅನಿಸ್ತದೆ, ಕವಿಯ ಮನಸ್ಸಿಗೆ ಅನಿಸ್ತದೆ, ಹೋ, ಇಷ್ಟೊಂದು ಸುಂದರ ಹೂಗಳು ಬೆಳಿಗ್ಗೆ ಅರಳಿ ಸಂಜೆ ಮುದುಡಿ ಹೋಗ್ತದೆ. ಅಂದರೆ ಅದರ ಜೀವನ ಮುಗೀತು, ಅದರ ಲೈಫ್ ಮುಗೀತು ಆ ಹೂವಿದ್ದು. ಬೆಳಿಗ್ಗೆ ಅರಳ್ತದೆ, ರಾತ್ರಿ ಮುದುಡಿ ಹೋಗ್ತದೆ. ಬೆಳಿಗ್ಗೆ ಅರಳಿ ರಾತ್ರಿ ಮುದುಡಿ ಹೋಗುವಂತಹ ಈ ಒಂದು ಸುಂದರ daffodils ಹೂಗಳೇ ಇಷ್ಟೊಂದು ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದೆ, ಇಷ್ಟೊಂದು ಖುಷಿ ಖುಷಿಯಾಗಿದೆ ಇದೆ ಅಂತ ಆದರೆ, ಎಷ್ಟು ಜೀವನ ಇದೆ ನಮಗೆ ಅಲ್ವಾ? ಮನುಷ್ಯರಿಗೆ ಆ ಒಂದು ಹೂವಿಗೆ ಬೆಳಿಗ್ಗೆ ಅರಳಿ ರಾತ್ರಿ ಸಾಯುವಂಥ ಆ ಒಂದು ಹೂವಿಗೆ ಅಷ್ಟು ಯಾವುದೇ ಬೇಜಾರ ಇಲ್ಲದೆ ಇರುವಷ್ಟು ಕಾಲ ಅಷ್ಟು ಖುಷಿಯಾಗಿರಬೇಕಾದ್ರೆ, ನಮಗೆ ಜೀವನ ಎಷ್ಟೋ ಸಮಯ ಜೀವನವನ್ನು ದೇವರು ಕೊಟ್ಟಿರುವಾಗ ನಾನೇಕೆ ದುಃಖ ಪಡಬೇಕು ಎನ್ನುವಂಥದ್ದು ಕವಿಯ ಮನಸ್ಸಿಗೀಗ ಬರ್ತದೆ. ಇಲ್ಲಿ ವಿಲಿಯಂ ವರ್ಡ್ಸ್ವರ್ತ್ ಅಂದ್ಕೊಳ್ತಾರೆ. ಏನು ಅಂದ್ಕೊಳ್ತಾರೆ ಅವರು? ಬೆಳಿಗ್ಗೆ ಅರಳಿ ರಾತ್ರಿ ಮುದುಡುವಂಥ ಈ ಹೂವೇ ಅಷ್ಟು ಖುಷಿ ಖುಷಿಯಾಗಿ ಇರಬೇಕಾದ್ರೆ ನಾನು ಯಾಕೆ ಈ ರೀತಿ ಇರಬೇಕು? ನಾನು ಯಾಕೆ ದುಃಖದಲ್ಲಿರಬೇಕು? ನಾನು ಯಾಕೆ ಊಟ ತಿನ್ನದೆ, ನಿದ್ದೆ ಮಾಡದೆ, ಯಾವುದೂ ಗೆಳೆಯರ ಜೊತೆಗೆ ಸೇರದೆ ಯಾಕೆ ಈ ರೀತಿ ಒಂಟಿತನದಿಂದ ಕಾಡಬೇಕು? ಒಬ್ಬನೇ ಆಗಿರಬೇಕು, ಒಂಟಿಯಾಗಿರಬೇಕು ಅಂತ ಯಾಕೆ ನಾನು ಬಯಸಬೇಕು ಅಲ್ವಾ? ನಿಜವಾಗಿ ದೇವರು ಕೊಟ್ಟಂತಹ ಇಷ್ಟೊಂದು ಸಮಯ ಜೀವನ ಕೊಟ್ಟಿರುವಾಗ ಈ ಒಂದು ದುಃಖದ ವಿಷಯಕ್ಕೆ ನಾನು ನನ್ನ ಎಲ್ಲವನ್ನು ಬಿಟ್ಟು ಕೂತ್ಕೊಳ್ಳುವಂಥದ್ದು ಅಗತ್ಯ ಇಲ್ಲ. ನಾನು ಖುಷಿಯಾಗಿರಬೇಕು, ನಾನು ಜೀವನವನ್ನು ಸಂತೋಷದಿಂದಿರುವಂತೆ ನೋಡ್ಕೊಳ್ಬೇಕು ಎನ್ನುವಂತಹ ಮನಸ್ಸು ಆ ಡಫೋಡಿಲ್ಸನ್ನು ನೋಡಿದಾಗ ಕವಿಗೆ ಅನಿಸ್ತದೆ. ಅವರು ಖುಷಿ ಖುಷಿಯಿಂದ ಮನೆಗೆ ಹೋಗ್ತಾರೆ. ಎಷ್ಟೋ ಸಮಯದ ನಂತರ ಕೂಡ ಯಾವಾಗೆಲ್ಲ ಅವರು daffodils ಹೂವನ್ನು ನೆನೆಸ್ಕೊಳ್ತಾರೋ ಅವಾಗೆಲ್ಲ ಅವರ ಮನಸ್ಸು ತುಂಬಾ ಖುಷಿಯಾಗ್ತದೆ ಅವರಿಗೆ. ಆ ಹೂವನ್ನು ನೆನೆಸಿ ನೆನೆಸಿ ಅವರಿಗೆ ಖುಷಿಯಾಗುವಂಥದ್ದು. ಆ ಹೂವು ಎಷ್ಟು ಖುಷಿಯಾಗಿದೆ, ಎಷ್ಟೊಂದು ನೃತ್ಯ ಮಾಡ್ತಾ ಇದೆ, ಅಷ್ಟೊಂದು ಖುಷಿ ಖುಷಿಯಿಂದ ಅದು ಇರಬೇಕಾದ್ರೆ ಅದನ್ನು ನೆನೆಸಿದಾಗೆಲ್ಲ ಇಲ್ಲಿ ಕವಿಗೆ ಅವರಿಗೆ ಖುಷಿಯಾಗುವಂಥದ್ದು. ಇದು ಕಥೆಯಲ್ಲಿ, ಈ ಒಂದು ಕಾವ್ಯದಲ್ಲಿ, daffodils ಎನ್ನುವಂಥ ಕವಿತೆಯಲ್ಲಿ ಬರುವಂತಹ ವಿಷಯ ಆಗಿದೆ ಸ್ನೇಹಿತರೆ. ನೋಡಿ, ಇಂಗ್ಲೀಷ್ನಲ್ಲಿರುವಂತಹ summary ಯನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಪಾಯಿಂಟ್ಸ್ ರೀತಿಯಲ್ಲಿ ಆದರೂ ಕಲ್ತ್ಕೊಳ್ಳಿ, ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ರೀತಿಯಲ್ಲಿ ಆದರೂ ಕಲ್ತ್ಕೊಳ್ಳಿ. ಆರಂಭದಿಂದ ನೀವು ಬರಿಬೇಕಾದ್ರೆ ಈ ರೀತಿ ಬರಿತಾ ಹೋಗಬೇಕು. ಹಾಗೆ 2-3 ಬಾರಿ ಕಲ್ತ್ಕೊಳ್ಳಿ. ಇಂಗ್ಲೀಷ್ ನಿಮಗೆ ಕಷ್ಟ ಅಂತ ಆಗ್ತಾ ಇದೆ, ಬಾಯ್ಪಾಠ ಆದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಈ summary ಯನ್ನು ನಿಮಗೆ ಬಾಯ್ಪಾಠ ಮಾಡಿದರೆ ಖಂಡಿತವಾಗಿಯೂ ಈ ಪ್ರಶ್ನೆ ಕೂಡ ಬರ್ತದೆ. ಅದರಿಂದ ನಾವು ಕಲ್ತದಲ್ಲಿ ಏನೂ ತೊಂದರೆ ಇಲ್ಲ. ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ನಿಮಗೆ ಇಂಗ್ಲೀಷ್ ಆಗ್ತಾನೇ ಇಲ್ಲ ಅಂತಾದರೆ 2-3 ಬಾರಿ ಓದಿ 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 ನಂತರ ಬರೆದಾದರೂ ಕಲೀರಿ ಸ್ನೇಹಿತರೆ. Daffodil summary, William Wordsworth. The poem was composed in the year 1802. 1802ರಲ್ಲಿ compose ಮಾಡಿರುವಂಥದ್ದು ಈ ಒಂದು ಪದ್ಯವನ್ನು. The title of the poem inform about the loneliness of the poet which he faced after death of his brother. ಯಾವಾಗ ಅವರ ಬ್ರದರ್ನ ಒಂದು ಡೆತ್ ಆದ ನಂತರ ಅವರು ಆ ಒಂದು ಪದ್ಯವನ್ನು ಬರೆದಿರ್ತಾರೆ. ಅವರು ಏಕಾಂತತನದಿಂದ ಲೋನ್ಲಿನೆಸ್ ಫೀಲ್ ಮಾಡ್ತಾ ಇದ್ದಾರೆ ಅವರಾಗ, ಆವಾಗ ಬರೆದಿರುವಂಥದ್ದು.
However, the endless views of the golden daffodils in the field across the lake filled him with joy. This view was the greatest gift of the nature of him. ಇದು ಇಲ್ಲಿ ಲೇಖಕರಿಗೆ ನೇಚರ್ ಕೊಟ್ಟಿರುವಂತಹ ಒಂದು ಗಿಫ್ಟ್. ನೀನು ಖುಷಿಯಾಗಿರು, ಬೇಜಾರ ಮಾಡ್ಕೊಳ್ಬೇಡ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ನೇಚರ್ ಏನು ಮಾಡಿದೆ? ಅದೊಂದು ಗ್ರೇಟ್ ಗಿಫ್ಟ್ ಕೊಟ್ಟಿದೆ ಕವಿಗೆ. ಆ ಒಂದು ಎಂಡ್ಲೆಸ್ ವ್ಯೂಸ್, ಅದು ನಿಲ್ಲುವ ಅದ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಡಫೋಡಿಲ್ಸ್ ಇದೆಯಲ್ಲ, ಗೋಲ್ಡನ್ ಡಫೋಡಿಲ್ಸ್ ಆಗಿತ್ತದು. ಗೋಲ್ಡನ್ ಡಫೋಡಿಲ್ ಅಷ್ಟು ಸುಂದರವಾಗಿತ್ತು. Whenever he remember it, his depressed mind and heart find the joy of living again. ಅವರಿಗೆ ಯಾವಾಗೆಲ್ಲ, whenever he remember it, whenever ಅವರು ಕವಿ ವಿಲಿಯಂ ವರ್ಡ್ಸ್ವರ್ತ್ ಯಾವಾಗೆಲ್ಲ ಅದನ್ನು ರಿಮೆಂಬರ್ ಮಾಡ್ತಾರೆ, ರಿಮೆಂಬರ್ ಅಂದರೆ ನೆನಪಲ್ಲಿ ಇಟ್ಕೊಳ್ತಾರೆ, ಆವಾಗ ನೆನಪು ಮಾಡ್ಕೊಳ್ತಾರೆ ಡಫೋಡಿಲ್ಸನ್ನು, ಅವರ ಒಂದು ಡಿಪ್ರೆಸ್ ಆಗಿರ್ತದೆ, ಅವರಿಗೆ ಒಂಥರ ಮಾನಸಿಕ ಆಘಾತ ಆಗಿದೆ ಅಲ್ವಾ ಅವರ ಮನಸ್ಸಿಗೆ, ಆದ್ದರಿಂದ ಹೊರಗೆ ಬಂದು ಅವರ ಹಾರ್ಟ್ ತುಂಬ ಖುಷಿಯನ್ನು ಅನುಭವಿಸ್ತದೆ. ಡಿಪ್ರೆಸ್ಡ್ ಮೈಂಡ್ ಮತ್ತು ಹಾರ್ಟ್ ಏನು ಮಾಡ್ತದೆ? ಜಾಯ್, ಖುಷಿಯನ್ನು ಮಾಡಲಿಕ್ಕೆ, ಪುನಃ ಖುಷಿಯಾಗಿರಲಿಕ್ಕೆ ಪ್ರಯತ್ನ ಮಾಡ್ತದೆ. The poem is not a result of the poet imagination, it is a produce of his actual visualization. The poet expressed his feelings of solitude by saying, "I wandered as the lonely cloud." ಏಕಾಂತ. ಅವರು ಆರಂಭದಲ್ಲಿ ಏನು ಏಕಾಂತದಲ್ಲಿರಬೇಕು, ನಾನು ಒಂಟಿಯಾಗಿರಬೇಕು, ಒಬ್ಬನೇ ಇರ್ತೇನೆ ಅಂತ ಅಂದ್ಕೊಳ್ತಾ ಇದ್ರು. ಯಾವಾಗ ಅವರು ಲೇಕಿನ ಬಳಿಗೆ ಹೋಗ್ತಾರೆ, ಅಲ್ಲಿ ಕ್ಲೌಡ್, ಅವರಿಗೆ ಆ ಒಂದು ಕ್ಲೌಡ್ ಏನು ಮಾಡ್ತದೆ? ಕ್ಲೌಡ್ ಅಂದರೆ ಏನು ಅಂದರೆ ಮೋಡ. ಮೋಡಗಳು ಅವರು ನಡೀತಾ ನಡೀತಾ ಆ ಮೋಡ ಕೂಡ ನಡೀತಾ ಹೋಗ್ತದೆ. ಅದು ಮೋಡ ಒಬ್ಬನೇ ಆಗಿ ನಡೀತಾ ಹೋಗುವಂಥ ಅವರಿಗೆ ಫೀಲ್ ಆಗ್ತಾ ಇದೆ. ಮೋಡ ಕೂಡ ನನ್ನ ಜೊತೆ ನಡೀತಾ ಇದೆ, ಹೋಗ್ತಾ ಇದೆ ಅನ್ನುವಂಥದ್ದನ್ನು ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಅವರ ಇಮ್ಯಾಜಿನೇಷನ್ ಅಂದರೆ ಅವರ ಒಂದು ಕಲ್ಪನೆಯ ಪ್ರಕಾರ. The reason behind his feeling of loneliness was the death. ಅವರು ಯಾಕೆ ಒಂಟಿಯಾಗಿದ್ದಾರೆ? ಆ ಒಂಟಿತನಕ್ಕೆ ಅದರ ಉದ್ದೇಶ ಏನು? ಈಗ ತುಂಬ ಜನ ಒಬ್ಬರೇ ಕೂತ್ಕೊಳ್ತಾ ಇರ್ತಾರೆ, ಒಬ್ಬರೇ ಫೀಲ್ ಮಾಡ್ಕೊಳ್ತಾ ಇರ್ತಾರೆ, ಒಬ್ಬರೇ ಒಂದು ಕೋಣೆಯಲ್ಲಿರುವಂಥದ್ದು, ಅವರಷ್ಟೇ ಒಬ್ಬರೇ ಇರ್ತಾ ಇದ್ದಾರೆ ಅಂತ ಆದರೆ ಅವರು ಏಕಾಂತವನ್ನು ಬಯಸ್ತಾ ಇದ್ದಾರೆ. ಆ ಏಕಾಂತಕ್ಕೆ ಬಯಸಲಿಕ್ಕೆ ಅದರ ಒಳಗಿನ ಕಾರಣ ಏನು ಅಂತ ನಾವು ತಿಳ್ಕೊಳ್ಬೇಕು. ಇಲ್ಲಿ ಕೂಡ ವರ್ಡ್ಸ್ವರ್ತ್ ಲೋನ್ಲಿ ಆಗಿರಲಿಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಹಿಂದಿರುವ ಕಾರಣ ಏನು ಅಂದರೆ ಅವರ ಬ್ರದರಿನ ಡೆತ್ ಆಗಿದೆ, ಸಾವಾಗಿದೆ. ಅದಕ್ಕೋಸ್ಕರ ಅವರು ನಾನು ಒಂಟಿಯಾಗಿರಬೇಕು ಅಂತ ಅವರು ಬಯಸ್ತಾ ಇದ್ದಾರೆ. His brother passing through a field beside the lake, he comes across the cluster of golden daffodils waving in the breeze.
ಅವರು ಲೇಕ್ನ ಬಳಿಗೆ ಬರ್ತಾ ಇರ್ತಾರೆ. ಬ್ರೀಸ್ ಆಗ್ತಾ ಉಂಟು, ಗಾಳಿ ಬೀಸ್ತಾ ಉಂಟು, ವೇವ್ ಗಾಳಿ ಬರ್ತಾ ಇದೆ. ಆವಾಗ daffodils ಫ್ಲವರ್ಸ್ ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡುವ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳ್ತಾರೆ. They were thousand and thousand in number dancing breeze. ಲೆಕ್ಕವೇ ಇಲ್ಲ, ಸಾವಿರಾರು, ತೌಸಂಡ್ ಆ್ಯಂಡ್ ತೌಸಂಡ್, ಸಾವಿರ ಸಾವಿರ ಸಾವಿರ, ಎಷ್ಟು ಡಫೋಡಿಲ್ಸ್ಗಳು ಅಲ್ಲಿದೆ. Furthermore, the dancing blinking flowers stretched endless along the shore. ಅಲ್ಲಿ ಅವರು ಡ್ಯಾನ್ಸ್ ಮಾಡ್ತಾ ಇದೆ. ಅದು ಯಾವುದು? Daffodils ಫ್ಲವರ್ಸ್ ಬ್ಲಿಂಕ್ ಮಾಡ್ತಾ ಇದೆ, ಎಲ್ಲವನ್ನು ಶೈನ್, ಅದು ಹೊಳಿತಾ ಇದೆ. ಎಲ್ಲಿ? ನೀರಲ್ಲಿ ಅದರ ರಿಫ್ಲೆಕ್ಷನ್ ಬರ್ತಾ ಇದೆ ನೋಡಿ. ಇದು ಈ ಲೇಕಿನ ಸೈಡಲ್ಲಿ daffodils ಫ್ಲವರ್ಗಳೆಲ್ಲ ಇರುವಂಥದ್ದಲ್ವ, ಅದರ ಹತ್ತಿರ ಇರುವ ಕಾರಣ ಅದು ನೀರಿಗೆ ರಿಫ್ಲೆಕ್ಷನ್ ಆಗ್ತಾ ಉಂಟು, ನೀರಲ್ಲಿ ಶೈನ್ ಆಗ್ತಾ ಉಂಟು ಅದು. ವೇವ್ಸ್ ಆಫ್ ಲೇಕ್, ಆ ಒಂದು ನೀರಿನ ಅಲೆಗಳು ಬರ್ತಾ ಇರ್ತದೆ ನೋಡಿ, ಸಣ್ಣ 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 ಅಲೆಗಳು. ಅಂದರೆ ಈಗ ಸಮುದ್ರದಲ್ಲಿ ಬರುವ ರೀತಿಯಲ್ಲಿ ಅಲ್ಲ, ನದಿಯಲ್ಲೆಲ್ಲ ನೋಡಿ ಸ್ವಲ್ಪ ನೀರು ಹೋಗ್ತಾ ಇರ್ತದೆ, ಅಥವಾ ನದಿಯಲ್ಲಿ ನೀರು ಸ್ವಲ್ಪ ತೇಲ್ತಾ ತೇಲ್ತಾ ಇರುವಂಥದ್ದು, ಅದು ಆ ಒಂದು ವೇವ್ಸ್ ಬರ್ತಾ ಇರ್ತದೆ ನೋಡಿ, ಅದೆಲ್ಲ ರಿಫ್ಲೆಕ್ಷನ್ ಆಗ್ತಾ ಇರ್ತದೆ. Daffodils traced and water in their beauty. ಆ ಡಫೋಡಿಲ್ಸ್ನ ಬ್ಯೂಟಿ ಇದೆಯಲ್ಲ, ಸುಂದರತೆ, ಅದು ನೀರಲ್ಲಿ ಕಾಣ್ತಾ ಇದೆ. ನೀರಲ್ಲಿ ಕೂಡ ಅದರ ಸುಂದರತೆಯನ್ನು ತೋರಿಸ್ತಾ ಇದೆ. The poet says the golden daffodils twinkled and stretched in an endless line like the stars in the Milky galaxy way. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, daffodils ಬ್ಲಿಂಕ್ ಮಾಡ್ತಾ ಉಂಟು, ಟ್ವಿಂಕಲ್ಸ್ ಯಾವ ರೀತಿ ನಕ್ಷತ್ರ ಹೊಳಿತಾ ಇದೆಯಲ್ಲ, ಅದೇ ರೀತಿ ಈ daffodils ಹೂಗಳು ನೀರಿನಲ್ಲಿ ಶೈನ್ ಆಗ್ತಾ ಉಂಟು. ಎಷ್ಟೊಂದು ಡಫೋಡಿಲ್ಸು ಅಂದರೆ ಲೆಕ್ಕವೇ ಇಲ್ಲ. ಈಗ ನೀವು ಆಕಾಶವನ್ನು ನೋಡಿದಾಗ, ರಾತ್ರಿ ಆಕಾಶವನ್ನು ನೋಡಿದಾಗ ಎಷ್ಟು ಒಂದು ನಕ್ಷತ್ರಗಳನ್ನು ಕಾಣ್ಬೋದು. ಮಿಲ್ಕಿ ವೇ, ಮಿಲ್ಕಿ ಗ್ಯಾಲಕ್ಸಿ, ಈಗ ಒಂದು ನಕ್ಷತ್ರಗಳ ಗುಂಪು ಅಂತ ಇರ್ತದಲ್ಲ, ಆ ನಕ್ಷತ್ರ ಗುಂಪು ನಮಗೆ ಎಣಿಸಲಿಕ್ಕೆ ಸಾಧ್ಯವಾ? ಇಲ್ಲ. ಎಷ್ಟೊಂದು ನಕ್ಷತ್ರಗಳ ಗುಂಪುಗಳನ್ನು ನಾವು ಆಕಾಶದಲ್ಲಿ ನೋಡ್ತೇವೆ. ಅದೇ ರೀತಿ ಇಲ್ಲಿ ವಿಲಿಯಂ ವರ್ಡ್ಸ್ವರ್ತ್ ಕವಿ ವಿವರಿಸ್ತಾ ಇದ್ದಾರೆ, ಈ daffodils ಹೂಗಳು ಯಾವ ರೀತಿ ಕತ್ತಲೆಯಲ್ಲಿ ರಾತ್ರಿಯಲ್ಲಿ ಒಂದು ಮಿಲ್ಕಿ ಗ್ಯಾಲಕ್ಸಿ ನಕ್ಷತ್ರಗಳು ಮುತ್ತರಿ ಮುತ್ತರಿಯಾಗಿ, ಅಂದರೆ ಮುದ್ದೆ ಮುದ್ದೆಯಾಗಿರ್ತದಲ್ಲ, ಅಷ್ಟೊಂದು daffodils ಹೂಗಳು ಇಲ್ಲಿತ್ತು, ಅಷ್ಟೊಂದು ಸುಂದರವಾಗಿತ್ತು ಅಂತ daffodils ಹೂವನ್ನೇ ವಿವರಿಸುವಂಥದ್ದು. It implies that the flower seem heavenly as stars. This made the poet very happy as he has never seen so many daffodils at one sight. ಇಷ್ಟೊಂದು daffodils ಹೂವನ್ನು ಅವರು ಯಾವತ್ತೂ ನೋಡಿರಲಿಲ್ಲ. ಒಂದೇ ಕಣ್ಣಿನ ಸೈಟಲ್ಲಿ, ಅಂದರೆ ಒಂದೇ ಒಂದು ಕಣ್ಣಿನ ದೃಷ್ಟಿಯಲ್ಲಿ, ಅಂದರೆ ದೂರದಿಂದಲೇ ಕೂಡ ಆ daffodils ಅಷ್ಟೊಂದು ಸುಂದರವಾಗಿತ್ತು ಅಂತ ವಿವರಿಸ್ತಾ ಇದ್ದಾರೆ. He enjoyed the company of flowers. ಅವರಿಗೆ ಆ ಕ್ಷಣದಲ್ಲಿ ಆ ಒಂದು ಹೂವಿನ ಕಂಪನಿ ಅವರ ಒಂದು ನಡೀತಾ ನಡೀತಾ ಅವರು ಆ ಒಂದು ಹೂವನ್ನು ನೋಡ್ತಾ ಹೋಗ್ತಾರಲ್ವ, ಅವರಿಗೆ ಆಗ ಅದು ಕಂಪನಿ ಕೊಟ್ಟ ಫೀಲ್ ಆಯಿತು. Whenever he felt lonely or depressed, the sense of beautiful daffodils strikes his strikes. ಅಂದರೆ ಅವರ ಕಣ್ಣ ಮುಂದೆ ಬರ್ತಾ ಇದೆ. ಯಾವಾಗ ಅವರು ಡಿಪ್ರೆಸ್ ಅಂತ ಅನ್ನಿಸ್ತಾ ಇದೆ, ಯಾವಾಗ ಅವರು ಲೋನ್ಲಿ ಆಗಿದ್ದೇನೆ, ನಾನು ಒಂಟಿತನ, ನನಗೆ ಯಾರೂ ಇಲ್ಲ ಅಂತ ಅನ್ನಿಸ್ತದೆ ಅವರಿಗೆ, ಅವಾಗವಾಗ ಅವರು ಏನು ಮಾಡ್ತಾರೆ? daffodils ಹೂವನ್ನು ನೆನೆಸ್ಕೊಳ್ತಾರೆ. ಯಾವಾಗ ಅವರು ಡಫೋಡಿಲ್ಸನ್ನು ನೆನೆಸ್ಕೊಳ್ತಾರೋ, ಯಾವಾಗ ಅವರು ಅದನ್ನು ತಮ್ಮ ಮನಸ್ಸಿಗೆ ನೆನಪಿಗೆ ತರ್ತಾರೋ, ಅವರ ಕಣ್ಣ ಮುಂದೆ ಆ ಒಂದು ಹೂವನ್ನು ಸ್ಟ್ರೈಕ್ ಆಗಿ ಆ daffodils ಹೂಗಳು ಬರ್ತಾ ಇದೆ, ಅವರ ಡಿಪ್ರೆಸ್ ಎಲ್ಲ ಹೋಗ್ತಾ ಇದೆ. The memory of the daffodils pleasures him and relieve him when he is alone, bored or suffering from feeling of restlessness. ಅವರಿಗೆ ರೆಸ್ಟ್ಲೆಸ್ನೆಸ್, ನನಗೆ ಏನಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಲೈಫನ್ನು ಲೀಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಲೋನ್ಲಿ ಆಗಿದ್ದೇನೆ, ಒಬ್ಬಂಟಿ ಆಗಿದ್ದೇನೆ ಅಂತ ಅವರಿಗೆ ಯಾವಾಗ ಅನಿಸ್ತದೋ ಆವಾಗ ಈ ಡಫೋಡಿಲ್ಸನ್ನು ಅವರು ಯೋಚನೆ ಮಾಡಿದರೆ ಆ ಒಂದು ಸ್ಟ್ರೆಸ್ ಎಲ್ಲ ಹೋಗ್ತದೆ, ಆ ಒಂದು ಲೋನ್ಲಿನೆಸ್ ಎಲ್ಲ ಹೋಗ್ತದೆ, ಒಬ್ಬಂಟಿಯಾಗಿದ್ದೇನೆ ಅಂತ ಅನ್ನಿಸುವಂಥದ್ದೆಲ್ಲ ಬಿಟ್ಟು ಹೋಗ್ತದೆ ಅವರಿಗೆ. ಅವರಿಗೆ ಅವರ ಕಣ್ಣ ಮುಂದೆ ಆ daffodils flash upon inward eyes, ಅವರ ಕಣ್ಣಿನ ಹಿಂದೆ ಅವರಿಗೆ ಅದು ಪ್ರತಿ ಕ್ಷಣದಲ್ಲೂ ಕೂಡ ನೆನಪಾಗ್ತದೆ. Daffodils flash upon the inward eyes, which is the bliss of solitude. ಆನಂದ ಏಕಾಂತತನವನ್ನು ಹೋಗಲಾಡಿಸ್ತದೆ, ಆ ಆನಂದವನ್ನು ಕೊಡ್ತದೆ. Daffodils talk about how nature and memory were very close to the heart of romantic poet likes Wordsworth. ಈಗ ವರ್ಡ್ಸ್ವರ್ತಿಗೆ ಅನ್ನಿಸ್ತಾ ಉಂಟು, ಈ ಮನಸ್ಸಿಗೆ ಎಷ್ಟು ಹತ್ತಿರವಾಗಿದೆ ಯಾವುದು ಇದೊಂದು ಮೆಮೊರಿ, ಒಂದು ನೆನಪು ಎನ್ನುವಂಥದ್ದು ನಮ್ಮ ಹಾರ್ಟಿಗೆ ಒಂದು ಎಷ್ಟೊಂದು ಹತ್ತಿರವಾಗಿದೆ. ಅವರು ಯಾವಾಗೆಲ್ಲ ಈ daffodils ಬಗ್ಗೆ ಮಾತನಾಡ್ತಾರೋ ಆವಾಗ ಆ ಡಫೋಡಿಲ್ಸನ್ನು ನೆನಪಾಗ್ತದೆ ನಮಗೆ. ಕೆಲವೊಂದು ವಿಷಯಗಳು ಎಷ್ಟೋ ವರ್ಷದಿಂದ, ಎಷ್ಟೋ ಒಂದು 10-15 ವರ್ಷದ ವಿಷಯ ಕೂಡ ಕೆಲವೊಂದು ನಮಗೆ ಖುಷಿ ಅನಿಸಿರುವಂಥದ್ದು, ದುಃಖ ಅನಿಸಿರುವಂಥದ್ದು, ಕೆಲವೊಂದು ವಿಚಾರಗಳು ನಮ್ಮ ಮನಸ್ಸಲ್ಲಿ ಯಾವತ್ತೂ ಇರ್ತದಲ್ವ. ಅದೇ ರೀತಿ ಇಲ್ಲಿ ವರ್ಡ್ಸ್ವರ್ತಿಗೆ ಏನಾಗಿರ್ತದೆ ಅಂದರೆ, daffodils ಬಗ್ಗೆ ಮಾತನಾಡಿದಾಗೆಲ್ಲ ಅವರಿಗೆ ಅನಿಸುವಂಥದ್ದು, ನನ್ನ ಎಲ್ಲೊಂದು ಲೋನ್ಲಿನೆಸ್ಸನ್ನು ಹೋಗಲಾಡಿಸಿದೆ, ರೆಸ್ಟ್ಲೆಸ್ನೆಸ್ ಎಲ್ಲ ತೆಗೆದು ಹಾಕಿದೆ, ಅದರಿಂದ ಆ ಒಂದು ನೆನಪು ಇದೆಯಲ್ಲ, ಆ ಒಂದು ಮೆಮೊರಿ ನನ್ನ ಮನಸ್ಸಿಗೆ ಅಷ್ಟೊಂದು ಹತ್ತಿರ ಆಗಿದೆ. ಆದರೆ ಕವಿ ಹೇಳ್ತಾರೆ, ಈ ಒಂದು ನೆನಪುಗಳು ಎಷ್ಟೊಂದು ಹತ್ತಿರ ನಮ್ಮ ಒಂದು ಹಾರ್ಟಿಗೆ, ಮೆಮೊರಿಗಳು ಎಷ್ಟು ಹತ್ತಿರ ಅಲ್ವಾ ಅಂತ ಇಲ್ಲಿ ನಮ್ಮ ವರ್ಡ್ಸ್ವರ್ತ್ ಹೇಳ್ತಾ ಇದ್ದಾರೆ. ವರ್ಡ್ಸ್ವರ್ತ್ ಅವರು ರೊಮ್ಯಾಂಟಿಕ್ ಪೋಯೆಟ್, ಅವರು ರೊಮ್ಯಾಂಟಿಕ್ ಆಗಿ ಎಲ್ಲವನ್ನು ಹೇಳುವಂಥವರು. ಆದರೆ ಇಲ್ಲಿ ಅವರು ದುಃಖದಲ್ಲಿದ್ದರು. ದುಃಖದಲ್ಲಿದ್ದಾಗ ಈ ಒಂದು daffodils ಅವರನ್ನು ಸರಿ ಮಾಡಿರುವಂಥದ್ದು, daffodils ಹೂಗಳು ಅವರನ್ನು ಜೀವನವನ್ನು ಸರಿ ಮಾಡಿರುವಂಥದ್ದು. It has message to praise the beauty of nature. ಅವರು ಈ ಬ್ಯೂಟಿ, ನೇಚರ್ನ ಬ್ಯೂಟಿಯನ್ನು ಹೇಳ್ತಾ ಇದ್ದಾರೆ. One who is close to nature and enjoy in its company never feel depressed or alone. ಯಾವಾಗ ಪ್ರಕೃತಿ, ನೇಚರನ್ನು ಪ್ರೀತಿಸ್ತಾರೋ, ನೇಚರ್ನ ನಡುವೆ ಇರ್ತಾರೋ, ನೇಚರ್ಗೆಲ್ಲ ಸುತ್ತಾಡ್ಕೊಂಡು ಹೋಗ್ತಾರೋ ಅವರಿಗೆ ಡಿಪ್ರೆಸ್ ಇರುವುದೇ ಇಲ್ಲ. ಆ ನೇಚರ್, ಪ್ರಕೃತಿ ಅವರ ಕಂಪನಿಯಾಗಿರ್ತದೆ. Never feel depressed or lonely. ಅದೊಂದು ಸತ್ಯ ಸ್ನೇಹಿತರೆ. ಯಾವಾಗ ಪ್ರಕೃತಿಯೊಟ್ಟಿಗೆ ನೀವಿರ್ತೀರೋ ಅಥವಾ ಪ್ರಕೃತಿಯ ಸುತ್ತಮುತ್ತ ಇರ್ತೀರೋ ಅಥವಾ ಒಂದು ಕೃಷಿ, ಒಂದು ತೋಟದ ಜೊತೆಗೆ ನೀವಿರ್ತೀರೋ ಅಲ್ಲಿ ನಿಮಗೆ ಡಿಪ್ರೆಸ್ ಇರುವುದಿಲ್ಲ. ನೀವು ಏಕಾಂಗಿ ಅಂತ ನಿಮಗೆ ಅನಿಸುವುದೇ ಇಲ್ಲ. ಯಾಕೆ ಗೊತ್ತಾ? ಈಗ ನೀವು ಒಂದು ಗಿಡದ ಹತ್ತಿರ ಎಲ್ಲ ಹೋಗಿ ಅದರ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ಹೋಗಬೇಕಾದ್ರೆ ನೀವು ಒಂಟಿ, ನೀವು ಒಬ್ಬಂಟಿ ಅಂತ ಅನಿಸುವುದೇ ಇಲ್ಲ. ಬೇಕಾದರೆ ಒಮ್ಮೆ ನೀವೇ ನೀವು ಟೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಎಲೋನ್ ಅಂತ ಅನಿಸೋದಿಲ್ಲ, ನಿಮಗೆ ಡಿಪ್ರೆಸ್ ಆಗೋದಿಲ್ಲ, ಸ್ಟ್ರೆಸ್ ಆಗೋದಿಲ್ಲ. ಈ ನೇಚರೇ ಹಾಗೆ. ಪ್ರಕೃತಿ ಏನು ಮಾಡ್ತದೆ ಅಂದರೆ ನಮ್ಮ ಏಕಾಂತನವನ್ನು ಹೋಗಲಾಡಿಸ್ತದೆ. ನಮ್ಮ ಮನಸ್ಸಿಗೆ ಬರುವಂಥ ದುಗುಡ, ನಮ್ಮ ಮನಸ್ಸಿನ ಒಂದು ಡಿಪ್ರೆಸ್ ಆಗುವಂಥದ್ದು, ನಮ್ಮ ಮನಸ್ಸಿಗೆ ಆಘಾತವಾಗುವಂಥದ್ದನ್ನೆಲ್ಲ ತೆಗೆಯುವಂತಹ ಶಕ್ತಿ ಪ್ರಕೃತಿಗಿದೆ. Nature is the greatest gift or blessing to mankind. ಹೌದು, ನೇಚರ್ ನಮಗೆ ಒಂದು ಉತ್ತಮವಾದ ಗಿಫ್ಟ್ ಅದು. ಅದು ನಮ್ಮ ಗ್ರೇಟೆಸ್ಟ್ ಗಿಫ್ಟ್, ಬ್ಲೆಸ್ಸಿಂಗ್ಸ್ ಅದು ನಮಗೆ. ಒಂದು ಪ್ರಕೃತಿಯ ನಡುವೆ ಇದ್ದೇವೆ, ಪ್ರಕೃತಿಯಲ್ಲಿದ್ದೇವೆ ಅಂತಾದರೆ ಅದೊಂದು blessings. It has the power to heal our miseries and makes us lively again. ಸಂಕಷ್ಟಗಳನ್ನೆಲ್ಲ ಹೋಗಲಾಡಿಸ್ತದೆ. Miseries. It has the power to heal. ನಮ್ಮ ಸಂಕಷ್ಟಗಳನ್ನೆಲ್ಲ ಹೀಲ್ ಮಾಡುವಂತಹ, ನಮ್ಮ ಸಂಕಷ್ಟಗಳನ್ನು ಸರಿ ಮಾಡುವಂತಹ ಶಕ್ತಿ ಇದೆ. ಯಾವುದಕ್ಕೆ? ನೇಚರಿಗೆ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಈಗ ನಾನು ಈ ಸಮ್ಮರಿಯನ್ನು ಸರಿಯಾಗಿ ತೋರಿಸ್ತೇನೆ. ಇದರಲ್ಲಿ ಕಾಣುವಷ್ಟು ಬರ್ಕೊಳ್ಳಿ. ಅದಾದ ನಂತರ ನಾನು ಅದನ್ನು ಪೋಸ್ಟಲ್ಲಿ ಕೂಡ ಹಾಕ್ತೇನೆ ನೋಡಿ. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಮೊದಲಿಗೆ ಆ ಒಂದು ಕಾವ್ಯ ಯಾವ ವಿಷಯವನ್ನು ಹೊಂದಿದೆ, ಯಾವ ವಿಷಯದಲ್ಲಿ ಬರ್ತದೆ ಎನ್ನುವಂಥದ್ದು ನಿಮಗೆ ಸರಿಯಾಗಿ ಅರ್ಥ ಆದರೆ ಈ ಇಂಗ್ಲೀಷ್ summary ಕೂಡ ತುಂಬಾ ಸುಲಭವಾಗಿ ಬರಿತಾ ಹೋಗ್ಬೋದು ಸ್ನೇಹಿತರೆ.
ನೀವು ಲಾಸ್ಟಿಗೆ ಎಂಡ್ ಮಾಡ್ತೀರಲ್ವ, ಎಂಡ್ ಮಾಡಬೇಕಾದ್ರೆ ಇಷ್ಟನ್ನು ಬರ್ಕೊಳ್ಬೇಕು. ಲಾಸ್ಟ್ ಮುಕ್ತಾಯದ ಸಾಲುಗಳಲ್ಲಿ ಇಂಗ್ಲೀಷ್ನಲ್ಲಿ ಅಷ್ಟೇ ಪೇಜ್ ಬರಿಬೇಕು, ಇಷ್ಟೇ ಪೇಜ್ ಬರಿಬೇಕು ಅನ್ನೆಲ್ಲ ನೀವು ಆದಷ್ಟು ಎಷ್ಟು ಪುಟಗಳು ಬರೀಲಿಕ್ಕೆ ಆಗ್ತದೆ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಟ್ಟಾದರೂ ಕೂಡ ಬರಿಬೋದು. ಒಂದು 3 ಪುಟ ಅಷ್ಟು ಬರುವಷ್ಟಾದರೂ ಕೂಡ ಬರೀರಿ ಸ್ನೇಹಿತರೆ. ಈ ಒಂದು summary 2.5 ಪುಟದಷ್ಟು ಇಲ್ಲಿ ಹತ್ತಿರ ಹತ್ತಿರದಲ್ಲಿ ಬರೆದಿರುವಂಥದ್ದು. ನೀವು ಸರಿಯಾಗಿ ಕಲ್ತುಕೊಂಡು ನೀವು ಪರೀಕ್ಷೆಗೆ ಬರಿಬೇಕಾದ್ರೆ 3 ಪುಟ ಹೇಗೂ ಆಗ್ತದೆ. ಅದು 3-4 ಪೇಜ್ಗಳಷ್ಟು ನೀವು ಬರ್ಕೊಳ್ಬೋದು. ಇಲ್ಲಿ ತುಂಬ ಹತ್ತಿರ ಇರೋದರಿಂದ ನಾವು ಅದನ್ನು ಸ್ವಲ್ಪ ಪ್ಯಾರಾಗ್ರಾಫ್ ಮಾಡಿ ಸ್ವಲ್ಪ ದೂರ ದೂರ ಬರಿತಾ ಹೋಗಬೇಕು, ಅವಾಗ ಆಗ್ತದೆ. ಸರಿಯಾಗಿ ಓದ್ಕೊಂಡ್ರೆ ತುಂಬಾ ಸುಲಭ ಇರುವಂತಹ ಒಂದು ಕಾವ್ಯ, ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯ ಸ್ನೇಹಿತರೆ. ಇದನ್ನು ಸ್ಕಿಪ್ ಮಾಡಬೇಡಿ, ಇವತ್ತೇ ಇದನ್ನು ಓದಿ ಮುಗಿಸಿ, ಇಲ್ಲ 2 ದಿವಸದೊಳಗಾದರೂ ಕೂಡ ಓದಿ ಮುಗಿಸಿ. ಮುಂದಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪಾಠ ಅಥವಾ ನಾಟಕವನ್ನು ಯಾವುದಾದ್ರೂ ಒಂದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆಯೇ ಇದನ್ನು ನಾನು ಪೋಸ್ಟಲ್ಲಿ ಹಾಕಿರ್ತೇನೆ, ಡಫೋಡಿಲ್ ಸಮ್ಮರಿಯನ್ನು ನೋಡ್ಕೊಳ್ಳಿ. ಧನ್ಯವಾದಗಳು.